ಮಗ, ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ಟಣ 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 ಹೊಡೀರಿ.
ಟ್ರಿಪ್ಪಲ್ಲಿ ಲಾಸ್ಟ್ ಲೊಕೇಶನ್ ಬಂದಿದ್ದೀರಿ, ನೋಡ್ತಾ ಇರ್ಬೋದು. ಮಹಾಬಲೇಶ್ವರ ಟೆಂಪಲಲ್ಲಿ ಬೀಚ್ ಸೈಡ್ ಒಂದಿದೆ ಟೆಂಪಲ್. ಇದು ಹೆಸರೇನು ಗೊತ್ತಿಲ್ಲ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸಖತ್ತಾಗಿದೆ ಟೆಂಪಲ್ ಮಾತ್ರ.
ನೆಕ್ಸ್ಟ್ ಲೆವೆಲ್ ಇದೆ ಗುರು,
ಬೀಚ್ ಹತ್ರ ಇರೋದು.
ಸಖತ್ತಾಗಿದೆ.
ಟಿಕೆಟ್ 40 ರೂಪಾಯಿ ಎಂಟ್ರಿ ಫೀಸ್ ಇದಕ್ಕೆ.
ಲಾಸ್ ಇಲ್ಲ,
ಫುಲ್ಲು ಮಳೆ ಬೀಳ್ತಾ ಇದೆ,
ಫುಲ್ ಏನ್ ಬೀಳ್ತಿಲ್ಲ, ಸ್ವಲ್ಪ
ಚೆನ್ನಾಗಿದೆ.
ವೆದರ್ ಸಪೋರ್ಟ್ ಇದೆ.
ಮಂಜೆ ಕಲ್ಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ.
ಮಂಜೆ ಸಲ ಫೋನ್.
ಫೈನಲಿ ಟ್ರಿಪ್ ಮುಗಿಸ್ತಾ ಇದ್ದೀರಿ, ಸಖತ್ತಾಗಿದೆ.
ಟೆಂಪಲ್ ಕರೆಕ್ಟ್ ಸೆಂಟ್ರಿಗೆ ಐತೆ.
ಫುಲ್ಲು ಈ ಕಡೆ ಸನ್ಲೈಟ್ ಬೀಳ್ತಾ ಇದೆ ನೋಡಿ ಹಿಂದೆ. ನೋಡಿ, ಆ ಬೀಚ್ ಹಿಂದೆನೆ ಫುಲ್ಲು ಸಖತ್ತಾಗಿ ಬೀಳ್ತಾ ಇದೆ ಸನ್ಲೈಟ್. ಇವತ್ತು ಈಗ ಇಲ್ಲಿಂದ ಹೊರಡೋದೆ, ಇಲ್ಲಿಂದ 4 hours 5 hours journey. ಇಲ್ಲಿ ಸಖತ್ತಾಗಿದೆ ಗ್ರೀನರಿ ಎಲ್ಲ. ಹೆಂಗಿತ್ತು ಬಾಯ್ಸ್ ಟ್ರಿಪ್ಪು? ಯಾರು ಚೆನ್ನಾಗಿಲ್ಲ.
200%.
ಚೆನ್ನಾಗಿತ್ತು. ಇವಾಗ ನಾನು ಇಲ್ಲಿಗೆ ಬರಲ್ಲ ಅಂತ ಮತ್ತೆ ಬಂದಿಲ್ವೇ?
ಏಯ್ ಸಾಗರ್ ಗುರು, ಏನ್ ಮಾಡಿದ್ರು ಅಷ್ಟೇ ಗುರು, ನನ್ ಮನೆ ಫಂಕ್ಷನ್ ಕ್ಯಾನ್ಸಲ್ ಮಾಡಿ ಬಂದಿರೋದು
ನಾನ್ ಮಹಾಂತೇಶನ್ಗೋಸ್ಕರ ಬಂದಿದ್ದೀನಿ ಇಲ್ಲಿಗೆ.
ಅಷ್ಟೇ.
ತೆಲುಗು ತೆಲುಗು ಕನ್ನಡ.
ಇಲ್ಲಿದ್ಯಾ ಮಗ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.